ಕೃಷ್ಣ. ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಮೋ ಓಂ ವಿಷ್ಣುಪಾದಾಯ ಕೃಷ್ಣಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿ ವೇದಾಂತ ಸ್ವಾಮಿನಿತಿ ನಾಮಿನೆ. ನಮಸ್ತೆ ಸರಸ್ವತಿ ದೇವೆ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣಿ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ಎಲ್ರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತಾ ಯಥಾರೂಪ ಅಧ್ಯಾಯ ಹತ್ತು ಶ್ಲೋಕ ಮೂವತ್ತೈದು. ಬೃಹತ್ಸಾಮ ತಥಾ ಸಾಮ್ನಾಂ ಗಾಯತ್ರಿ ಛಂದಸಾಮಹಂ ಮಾಸಾನಾಂ ಮಾರ್ಗಶೀರ್ಷೋಹಂ ಋತೂನಾಂ ಕುಸುಮಾಕರ. ಅನುವಾದ: ಸಾಮವೇದದಲ್ಲಿನ ಸ್ತೋತ್ರಗಳಲ್ಲಿ ನಾನು ಬೃಹತ್ ಸಾಮ, ಕಾವ್ಯದಲ್ಲಿ ಗಾಯತ್ರಿ, ಮಾಸಗಳಲ್ಲಿ ನಾನು ಮಾರ್ಗಶಿರ ಮತ್ತು ಋತುಗಳಲ್ಲಿ ಕುಸುಮಾಕರವಾದ ವಸಂತ. ಭಾವಾರ್ಥ: ವೇದಗಳಲ್ಲಿ ತಾನು ಸಾಮವೇದ ಎಂದು ಪ್ರಭುವು ಆಗಲೇ ವಿವರಿಸಿದ್ದಾನೆ. ಬೇರೆ ಬೇರೆ ದೇವತೆಗಳು ಆಡುವ ಸುಂದರವಾದ ಹಾಡುಗಳಿಂದ ಸಾಮವೇದವು ತುಂಬಿ ಹೋಗಿದೆ. ಈ ಹಾಡುಗಳಲ್ಲಿ ಒಂದು ಬೃಹತ್ ಸಾಮ. ಇದು ಬಹು ಮಧುರವಾಗಿದೆ. ಇದನ್ನು ಮಧ್ಯರಾತ್ರಿಯ ಸಮಯದಲ್ಲಿ ಹಾಡುತ್ತಾರೆ. ಸಂಸ್ಕೃತದಲ್ಲಿ ಕಾವ್ಯವನ್ನು ನಿಯಂತ್ರಿಸಲು ನಿರ್ದಿಷ್ಟ ನಿಯಮಗಳಿವೆ. ಆಧುನಿಕ ಆಧುನಿಕ ಕಾವ್ಯದಲ್ಲಿರುವಂತೆ ಪ್ರಾಸ ಮತ್ತು ಛಂದಸ್ಸನ್ನು ಮನಸೋ ಇಚ್ಛೆ ಬಳಸುವುದಿಲ್ಲ. ಛಂದೋಬದ್ಧ ಕವನಗಳಲ್ಲಿ ಯೋಗ್ಯ ಅರ್ಹತೆಯುಳ್ಳ ಬ್ರಾಹ್ಮಣರು ಜಪ ಮಾಡುವ ಗಾಯತ್ರಿ ಮಂತ್ರವು ಅತ್ಯಂತ ಮುಖ್ಯವಾದದ್ದು. ಶ್ರೀಮದ್ ಭಾಗವತದಲ್ಲಿ ಗಾಯತ್ರಿ ಮಂತ್ರದ ಪ್ರಸ್ತಾಪವಿದೆ. ಗಾಯತ್ರಿ ಮಂತ್ರದ ಉದ್ದೇಶವು ವಿಶೇಷವಾಗಿ ಭಗವಂತನ ಸಾಕ್ಷಾತ್ಕಾರವಾದುದರಿಂದ ಅದು ಪರಮಪ್ರಭುವನ್ನು ಪ್ರತಿನಿಧಿಸುತ್ತದೆ. ಇದು ಆಧ್ಯಾತ್ಮಿಕವಾಗಿ ಮುಂದುವರಿದವರ ಮುಂದುವರಿದವರಿಗಾಗಿಯೇ ರಚಿತವಾದ ಮಂತ್ರ. ಅದರ ಜಪದಲ್ಲಿ ಯಶಸ್ವಿಯಾದವನು ಪ್ರಭುವಿನ ದಿವ್ಯಸ್ಥಾನವನ್ನು ಪ್ರವೇಶಿಸಬಲ್ಲ. ಗಾಯತ್ರಿ ಮಂತ್ರವನ್ನು ಜಪಿಸಲು ಮನುಷ್ಯನು ಮೊದಲು ಪರಿಪೂರ್ಣ ಸ್ಥಿತಿಯಲ್ಲಿರುವ ವ್ಯಕ್ತಿಯ ಗುಣಗಳನ್ನು, ಐಹಿಕ ಪ್ರಕೃತಿಯ ನಿಯಮಗಳಿಗೆ ಅನುಗುಣವಾಗಿ ಸಾತ್ವಿಕ ಗುಣಗಳನ್ನು ಪಡೆದುಕೊಳ್ಳಬೇಕು. ವೇದ ನಾಗರಿಕತೆಯಲ್ಲಿ ಗಾಯತ್ರಿ ಮಂತ್ರವು ಬಹಳ ಮುಖ್ಯವಾದದ್ದು. ಅದು ಬ್ರಹ್ಮನ ಶಬ್ದಾವತಾರ ಎಂದು ಪರಿಗಣಿಸುತ್ತಾರೆ. ಬ್ರಹ್ಮನು ಅದನ್ನು ಉಪಕ್ರಮ ಮಾಡಿದವನು. ಅದು ಅವನಿಂದ ಅದು ಗುರು ಶಿಷ್ಯ ಪರಂಪರೆಯಲ್ಲಿ ಸಾಗಿ ಬಂದಿದೆ. ಎಲ್ಲ ತಿಂಗಳುಗಳಲ್ಲಿ ನವೆಂಬರ್ ಡಿಸೆಂಬರ್ ತಿಂಗಳು ಅತ್ಯಂತ ಶ್ರೇಷ್ಠವಾದದ್ದು ಎಂದು ಭಾವಿಸುತ್ತಾರೆ. ಏಕೆಂದರೆ ಭಾರತದಲ್ಲಿ ಇದು ಸುಗ್ಗಿಯ ಕಾಲ. ಜನರು ತುಂಬಾ ಸಂತೋಷದಿಂದ ಇರುತ್ತಾರೆ.
ವಸಂತವೆಂದರೆ ಎಲ್ಲರಿಗೂ ಪ್ರೀತಿ, ಏಕೆಂದರೆ ಬಹು ಸೆಕೆಯೂ ಇರುವುದಿಲ್ಲ, ಬಹು ಚಳಿಯೂ ಇರುವುದಿಲ್ಲ. ಹೂಗಳು ಅರಳುತ್ತವೆ, ಗಿಡ ಮರಗಳು ಬೆಳೆಯುತ್ತವೆ. ವಸಂತ ಋತುವಿನಲ್ಲಿ ಕೃಷ್ಣನ ಲೀಲೆಗಳನ್ನು ನೆನಪಿಗೆ ತರುವ ಅನೇಕ ಉತ್ಸವಗಳಿವೆ. ಆದುದರಿಂದ ಇದು ಎಲ್ಲ ಋತುಗಳಲ್ಲಿ ಅತ್ಯಂತ ಸಂತೋಷದ ಋತು. ಅದು ಪರಮಪ್ರಭು ಕೃಷ್ಣನ ಪ್ರತಿನಿಧಿ. ಇಲ್ಲಿಗೆ ಭಾವಾರ್ಥ ಮುಕ್ತಾಯ ಆಗುತ್ತೆ. ಈ ಶ್ಲೋಕದಲ್ಲಿ ಕೂಡ ಭಗವಂತ ನಾಲ್ಕು ವಿಷಯನ ಪ್ರಸ್ತಾಪ ಮಾಡ್ತಾ ಇದ್ದಾನೆ. ಅದರಲ್ಲಿ ಮುಖ್ಯವಾಗಿ ಸಾಮವೇದ, ಅದರಲ್ಲಿ ಮುಖ್ಯವಾಗಿ ಸ್ತೋತ್ರಗಳಲ್ಲಿ ನಾನು ಬೃಹತ್ ಸಾಮ ಅಂತ ಹೇಳ್ತಾ ಇದ್ದಾನೆ. ನಂತರ ಗಾ ಏನು ಗಾಯತ್ರಿ ಮಂತ್ರ ನಾವು ಸಾಮಾನ್ಯವಾಗಿ ಎಲ್ಲ ಕಡೆ ಇತ್ತೀಚಿನ ದಿನಗಳಲ್ಲಿ ಲೌಡ್ ಸ್ಪೀಕರ್ ಅಂತ ಏನು ಹೇಳ್ತಾರೆ, ಯಾವುದೋ ಒಂದು ಉತ್ಸವ ನಡೀತಾ ಇರುತ್ತೆ, ಯಾವುದೋ ಒಂದು ಪ್ರೋಗ್ರಾಮ್ ಇರುತ್ತೆ, ಯಾವುದೋ ಮನೆಯಲ್ಲಿ ಏನೋ ಕಥೆಯನ್ನ ಹಮ್ಮಿಕೊಂಡಿರ್ತಾರೆ, ಕತೆ ಬಗ್ಗೆ ಕತೆ ಬಗ್ಗೆ ಚರ್ಚೆ ಮಾಡೋದಕ್ಕೆ. ಅಲ್ಲೆಲ್ಲ ಏನಪ್ಪ ಮಾಡ್ತಾ ಇದ್ದಾರೆ ಅಂದ್ರೆ ಈ ದೊಡ್ಡ ಲೌಡ್ ಸ್ಪೀಕರಲ್ಲಿ ಗಾಯತ್ರಿ ಮಂತ್ರನ ಹಾಕ್ಬಿಟ್ಟಿರ್ತಾರೆ. ಅದು ಸಾಮಾನ್ಯವಾಗಿ ಯಾರು ಜಪ ಮಾಡಬೇಕು, ಯಾವ ಅವ್ರಿಗೆ ಯಾವ ಅರ್ಹತೆ ಇರಬೇಕು ಅನ್ನೋದನ್ನ ಭಾವಾರ್ಥದಲ್ಲಿ ಸ್ಪಷ್ಟವಾಗಿ ಪ್ರಭುಪಾದರು ವರ್ಣನೆ ಮಾಡಿದ್ದಾರೆ. ನಂತರ ಮಾಸಗಳಲ್ಲಿ ನಾನು ಮಾರ್ಗಶೀರ್ಷ ಮಾರ್ಗಶಿರ ಅಂತ ಹೇಳ್ತಾ ಇದ್ದೇನೆ. ನಂತರ ಋತುಗಳಲ್ಲಿ ಕುಸುಮಾಕರವಾದ ವಸಂತ ಅಂತ ಇಲ್ಲಿ ಕೃಷ್ಣ ಹೇಳಿದ್ದಾನೆ. ನಂತರ ಭಾವಾರ್ಥದಲ್ಲಿ ನಮಗೆ ಸಾಕಷ್ಟು ವರ್ಣನೆ ಕೊಟ್ಟಿದ್ದಾರೆ ಪ್ರಭುಪಾದರು. ಅದರಲ್ಲೂ ವೇದಗಳಲ್ಲಿ ತಾನು ಸಾಮವೇದ, ಹಿಂದಿನ ಶ್ಲೋಕಗಳಲ್ಲಿ ಕೂಡ ನಾವು ನೋಡಿದ್ವಿ, ಕೃಷ್ಣನ ಹೇಳ್ತಾ ಇದ್ದ ನಾನು ಸ ವೇದಗಳಲ್ಲಿ ನಾನು ಸಾಮವೇದ ಅಂತ. ಆದ್ರೆ ಇಲ್ಲಿ ಬೃಹತ್ಸಾಮ ಅಂತ ಕೊಟ್ಟಿದ್ದಾನೆ. ಇಲ್ಲಿ ಕೃಷ್ಣ ಏನ್ ಹೇಳಿದಾನೆ, ಅದರಲ್ಲಿ ಮುಖ್ಯವಾಗಿ ಬಹು ಮಧುರವಾಗಿದೆ, ಅದನ್ನು ಮಧ್ಯರಾತ್ರಿ ಸಮಯದಲ್ಲಿ ಆಡ್ತಾರೆ ಅಂತ ಹೇಳಿದ್ದಾರೆ ಭಾವಾರ್ಥದಲ್ಲಿ ಪ್ರಭುಪಾದರು. ಅದರಲ್ಲೂ ಸಂಸ್ಕೃತದಲ್ಲಿ ಕಾವ್ಯವನ್ನು ನಿಯಂತ್ರಿಸಲು ನಿರ್ದಿಷ್ಟ ನಿಯಮಗಳಿವೆ ಅಂತ ಕೂಡ ಹೇಳಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ನಾವು ಮುಂದಿನ ಏನು ಗಾಯತ್ರಿ ಮಂತ್ರದ ಬಗ್ಗೆ ಚರ್ಚೆ ಮಾಡೋದಾದ್ರೆ, ಯೋಗ್ಯ ಅರ್ಹತೆಯುಳ್ಳ ಬ್ರಾಹ್ಮಣರು ಜಪ ಮಾಡುವ ಗಾಯತ್ರಿ ಮಂತ್ರ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಅದನ್ನ ಶ್ರೀಮದ್ ಭಾಗವತದಲ್ಲಿ ಕೂಡ ಮೊದಲನೇ ಶ್ಲೋಕದಲ್ಲಿ, ಅಂದ್ರೆ ಮೊದಲನೇ ಸ್ಕಂದದ ಮೊದಲನೇ ಅಧ್ಯಾಯದ ಮೊದಲನೇ ಶ್ಲೋಕದಲ್ಲಿ ಕೂಡ ಧೀಮಹಿ ಅಂತ ವರ್ಣನೆ ಆಗತ್ತೆ ಕೊನೆಯ ಸಾಲಿನಲ್ಲಿ. ಅದನ್ನ ಅದನ್ನ ಗಾಯತ್ರಿ ಮಂತ್ರ ಅಂತ ಹೇಳ್ತಾರೆ. ಅಂದ್ರೆ ಗಾಯತ್ರಿ ಮಂತ್ರಪನ ಮಂತ್ರನ ಪ್ರಸ್ತಾಪವಿದೆ ಅಂತ ಕೂಡ ಕೊಟ್ಟಿದ್ದಾರೆ. ಗಾಯತ್ರಿ ಮಂತ್ರನ ಯಾರು ಜಪ ಮಾಡ್ಬೋದು ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಳೋದಾದ್ರೆ, ಯಾರಿಗೆ ದೀಕ್ಷೆ ಆಗಿರುತ್ತೆ, ಅದ್ರಲ್ಲೂ ಜನಿವಾರ ಕೊಟ್ಟು ಯಾರಿಗೆ ಬ್ರಾಹ್ಮಣ ದೀಕ್ಷೆ ಆಗಿರುತ್ತೆ ಅಂಥವ್ರು ಅದು ಯಾವ ರೀತಿ ಇರ್ತಾರೆ ಅಂದ್ರೆ ಅವರಲ್ಲಿ ಸತ್ವಗುಣ ಪ್ರಾಮುಖ್ಯ ಇರಬೇಕು. ಅಂದ್ರೆ ಪ್ರಾಮುಖ್ಯತೆ ಅಂದ್ರೆ ಸತ್ವಗುಣದಲ್ಲಿ ಇರ್ತಕ್ಕಂಥ ವ್ಯಕ್ತಿಯನ್ನ ನಾವು ಹದಿನೆಂಟನೇ ಅಧ್ಯಾಯದಲ್ಲಿ ನೋಡ್ತೀವಿ. ಅಂದ್ರೆ ಸತ್ವಗುಣದ ವ್ಯಕ್ತಿ ಯಾವ ರೀತಿ ಇರುತ್ತೆ ಇರ್ತಾನೆ, ಆತನಲ್ಲಿ ಇರ್ತಕ್ಕಂಥ ಗುಣಗಳೇನು ಅನ್ನೋದನ್ನ ಕೂಡ ನಮ್ಗೆ ಹದಿನೆಂಟನೇ ಅಧ್ಯಾಯ ತಿಳಿಸುತ್ತೆ. ಆದ್ರೆ ಇಲ್ಲಿ ಬ್ರಾಹ್ಮಣನ ನಾವು ಸತ್ವಗುಣದ ರೆಪ್ರೆಸೆಂಟೇಟಿವ್ ಅಂತ ಕೂಡ ಹೇಳ್ಬೋದು. ಅಂದ್ರೆ ಬ್ರಾಹ್ಮಣ ಸತ್ವಗುಣನ ಪ್ರತಿನಿಧಿ ಅಂತ ಹೇಳ್ಬೋದು, ಕ್ಷತ್ರಿಯರನ್ನ ರಜೋಗುಣದ ಪ್ರತಿನಿಧಿ ಅಂತ ಹೇಳ್ಬೋದು, ಮತ್ತೆ ಏನು ವೈಶ್ಯರನ್ನ ನಾವು ರಜೋಗುಣ ಮತ್ತೆ ತಮೋಗುಣದ ಪ್ರತಿನಿಧಿ ಅಂತ ಹೇಳ್ಕೋಬೋದು. ನಂತರ ಶೂದ್ರನಿಗಿರ್ತಕ್ಕಂಥ ಒಂದೇ ಒಂದು ಗುಣ, ಅದು ತಮೋಗುಣ. ಇಲ್ಲಿ ನಾವು ಗಾಯತ್ರಿ ಮಂತ್ರನ ಜಪ ಮಾಡಬೇಕಾದ್ರೆ ನಮಗಿರ್ಬೇಕಾಗಿರ್ತಕ್ಕಂಥ ಸತ್ವಗುಣ ನಮ್ಮಲ್ಲಿ ಪ್ರಾಮುಖ್ಯತೆ ಇರಬೇಕು. ಅಂದ್ರೆ ಸತ್ವಗುಣದಲ್ಲಿ ನಾವು ನೆಲೆಸಿರ್ಬೇಕು. ನಂತರ ಬ್ರಾಹ್ಮಣನ ಏನು ಅರ್ಹತೆ ಅಂದ್ರೆ ಏನು ಶಮ, ದಮ, ತಿತಿಕ್ಷ, ಕಾರುಣಿಕ, ಆರ್ಜವ, ಏನು ಒಂಬತ್ತು ಗುಣಗಳು ನಮ್ಮಲ್ಲಿ ಇರಬೇಕು. ಅದು ಅಂಥವರನ್ನ ನಾವು ಬ್ರಾಹ್ಮಣ ಅಂತ ಕರಿಬೋದು. ನಂತರ ಅವ್ರಿಗೆ ಏನು ದೀಕ್ಷೆ ಆಗಿರುತ್ತೆ, ದೀಕ್ಷೆ ಆದಾಗ ಅವ್ರಿಗೇನು ಉಪನಯನ ಕಾರ್ಯಕ್ರಮ ಆಗಿರುತ್ತೆ ಅಂಥವರು ಬೆಳಗ್ಗೆ ಮತ್ತು ಮಧ್ಯಾಹ್ನ ಮತ್ತು ಸಂಜೆ ಮೂರೊತ್ತು ಈ ಗಾಯತ್ರಿ ಮಂತ್ರನ ಅವರು ಜಪ ಮಾಡ್ತಾರೆ. ಅದಕ್ಕೆ ಆ ಗಾಯತ್ರಿ ಮಂತ್ರ ಇಲ್ಲಿ ಪ್ರಸ್ತಾಪನೆ ಮಾಡಿದ್ದಾನೆ ಕೃಷ್ಣ, ಅದು ನನ್ನನ್ನು ಪ್ರತಿನಿಧಿಸುತ್ತೆ ಅಂತ ಹೇಳಿದ್ದಾನೆ. ನಂತರ ಅದರಲ್ಲೂ ಮುಖ್ಯವಾಗಿ ಅದು ಬ್ರಹ್ಮ ಮೊದಲನೇದಾಗಿ ಭಗವಂತನಿಂದ ಪಡೆತಕ್ಕಂಥ ಮಂತ್ರ, ಅದಕ್ಕೆ ಅದಕ್ಕೆ ಬ್ರಹ್ಮನ ಶಬ್ದಾವತಾರ ಅಂತ ಕೂಡ ಕರೀತಾರೆ. ನಂತರ ಅದು ಗುರು ಶಿಷ್ಯ ಪರಂಪರೆಯಿಂದ ಬಂದಿರತಕ್ಕಂಥದ್ದು. ನಂತರ ಕೊನೆಯದಾಗಿ ಏನು ನವೆಂಬರ್ ಡಿಸೆಂಬರ್ ಅಂತ ನಮಗೆ ಜ್ಞಾಪಕ ಬಂದಾಗ ನಮಗೆ ಕಾರ್ತಿಕ ಮಾಸ ಜ್ಞಾಪಕ ಬರುತ್ತೆ. ಅಂದರೆ ಭಗವಂತನ ಉತ್ಸವಗಳು ಸಾಮಾನ್ಯವಾಗಿ ಸಾಕಷ್ಟು ಏನು ಆ ಸಮಯದಲ್ಲಿ ನಡೆದಿರ್ತಕ್ಕಂಥ ಸಂಗತಿಗಳು ನಮಗೆ ಜ್ಞಾಪಕಕ್ಕೆ ಬರುತ್ತೆ. ಅದರಲ್ಲಿ ಮುಖ್ಯವಾಗಿ ನಾವು ನೋಡೋದಾದರೆ ಏನು ಅಕ್ಟೋಬರ್ ಇರ್ಬೋದು, ನವೆಂಬರ್ ಇರ್ಬೋದು, ಅಥವಾ ನವೆಂಬರ್ ಡಿಸೆಂಬರ್ ಏನು ನಾವು ಹೇಳ್ತಾ ಇದ್ದಾರೆ ಇಲ್ಲಿ. ಆಗ ನಮಗೆ ಮುಖ್ಯವಾಗಿ ಬರೋದು ಒಂದು ತಿಂಗಳ ಕಾಲ ಕಾರ್ತಿಕ ಮಾಸ ಬರುತ್ತೆ. ಆಗ ದಾಮೋದರ ಲೀಲೆಗಳ ಬಗ್ಗೆ ವರ್ಣನೆ ಮಾಡಿದ್ದಾರೆ ಶ್ರೀಮದ್ ಭಾಗವತದಲ್ಲಿ. ಆಗ ಪ್ರತಿಯೊಂದು ದೇವಾಲಯದಲ್ಲಿ, ಅದರಲ್ಲೂ ಮುಖ್ಯವಾಗಿ ವಿಷ್ಣುವಿನ ದೇವಾಲಯ ಅಥವಾ ಕೃಷ್ಣನ ದೇವಸ್ಥಾನದಲ್ಲಿ ಸಂಜೆ ಹೊತ್ತು ಪ್ರತಿಯೊಬ್ಬರಿಗೂ ಅವಕಾಶ ಇರುತ್ತೆ ದೀ ತುಪ್ಪದ ದೀಪವನ್ನು ಭಗವಂತನಿಗೆ ಏನು ಅರ್ಚನೆ ಮಾಡೋಕ್ಕೆ ಅಥವಾ ಭಗವಂತನಿಗೆ ಆಫರ್ ಮಾಡ್ತಾರೆ ಅಂತ ಏನು ಹೇಳ್ತಾರಲ್ಲ, ಅದೇ ರೀತಿ ಏನಪ್ಪ ಅಂದರೆ ಭಗವಂತನಿಗೆ ನಾವು ಕೂಡ ಏನು ದೀಪವನ್ನು ತೋರಿಸ್ಬೋದು, ಅಂದರೆ ದೀಪದಿಂದ ಆರತಿ ಮಾಡ್ಬೋದು, ಅದಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಅದರಲ್ಲೂ ಮುಖ್ಯವಾಗಿ ಪ್ರತಿಯೊಂದು ಇಸ್ಕಾನ್ ಮಂದಿರದಲ್ಲಿ ಒಂದು ತಿಂಗಳ ಕಾಲ ನಡೆಯತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಪ್ರತಿಯೊಬ್ಬರು ಭಾಗವಹಿಸ್ಬೋದು. ಆ ತುಪ್ಪದ ದೀಪನ ತಗೊಂಡು ಭಗವಂತ ಭಗವಂತನ ಮುಂದೆ ನಿಂತ್ಕೊಂಡು ಭಗವಂತನಿಗೆ ಆರತಿ ಮಾಡೋದ್ರಿಂದ ಭಗವಂತನ ಸ್ತುತಿಯನ್ನು ಮಾಡ್ಬೋದು. ಅದು ಬಹಳ ಸೂ ಸೂಕ್ತವಾದ ಸಮಯ. ಅದರಲ್ಲೂ ಮುಖ್ಯವಾಗಿ ಒಂದು ತಿಂಗಳ ಕಾಲ ನಮ್ಗೆ ಅವಕಾಶ ಇರುತ್ತೆ. ಪ್ರತಿ ದಿವಸ ಕೆಲವರು ಹೋಗ್ತಾರೆ, ಕೆಲವರು ವಾರಕ್ಕೊಂದು ಸಾರಿ ಹೋಗ್ತಾರೆ, ಅಥವಾ ವಾರಕ್ಕೆ ಎರಡು ಸಾರಿ ಹೋಗ್ತಾರೆ, ಅಥವಾ ತಿಂಗಳಲ್ಲಿ ಒಂದು ಸಾರಿ ಆದರೂ ನಾವು ಭಗವಂತನಿಗೆ ಆರತಿ ಮಾಡೋಣ ಅಂತ ಹೋಗ್ತಾರೆ. ಆದರೆ ಪ್ರತಿ ದಿವಸ ಹೋಗೋದ್ರಿಂದ ತುಂಬ ಒಳ್ಳೆಯದು. ನಂತರ ಆಗ ಏನಂದರೆ ತುಂಬ ಸೆಕೆನೂ ಇರೋದಿಲ್ಲ, ತುಂಬ ಚಳಿನೂ ಇರೋದಿಲ್ಲ. ಅದರಲ್ಲೂ ಮುಖ್ಯವಾಗಿ ನಾವು ಬೃಂದಾವನಕ್ಕೆ ಹೋದಾಗ ಬೃಂದಾವನ ಯಾತ್ರೆ ಕೈಗೊಳ್ಳೋದು ಯಾವಾಗಪ್ಪ ಅಂದರೆ ಈ ನವೆಂಬರ್ ಡಿಸೆಂಬರಲ್ಲಿ ಪ್ರತಿಯೊಬ್ಬರು ಹೋಗ್ತಾರೆ. ಅಲ್ಲಿ ಏನಪ್ಪ ಅಂದರೆ ಆಗ ಏನೇನು ಗೋವರ್ಧನ ಲೀಲೆ ಕಾರ್ಯಕ್ರಮ ನಡೀತು, ಭಗವಂತ ಯಾವ ರೀತಿ ಗೋವರ್ಧನ ಗಿರಿಧಾರಿಯಾದ, ನಂತರ ಅಲ್ಲಿರ್ತಕ್ಕಂಥ ದಾಮೋದರ ಲೀಲೆ ಇರ್ಬೋದು, ಕೃಷ್ಣ ಬಲರಾಮ ಓಡಾಡಿದ ಜಾಗ ಇರ್ಬೋದು, ಅಲ್ಲಿ ಏನೆಲ್ಲ ನಡೀತು, ಬ್ರಹ್ಮಕುಂಡ ಇರ್ಬೋದು ಅಥವಾ ರಾಧಾಕುಂಡ ಇರ್ಬೋದು, ಎಲ್ಲೆಲ್ಲ ಭಗವಂತನ ಲೀಲೆಗಳು ನಡ್ತಕ್ಕಂಥ ಸಾಕಷ್ಟು ಜಾಗನ ನಾವು ಏನು ಪರಿಕ್ರಮದ ಮುಖಾಂತರ ನಾವು ಸುತ್ತಾಡ್ಕೊಂಡು ಬರ್ಬೋದು. ಅದರಲ್ಲೂ ಉತ್ತರ ಭಾರತದಲ್ಲಿ ಇರ್ತಕ್ಕಂಥ ಮಥುರಾ ಇರ್ಬೋದು, ಬೃಂದಾವನ ಇರ್ಬೋದು. ಆಗ ಪ್ರಶಸ್ತವಾದ ಸಮಯ ಇರುತ್ತೆ, ಆಗ ಸೆಕೆನೂ ಇರಲ್ಲ ಮತ್ತು ಚಳಿನೂ ಇರೋದಿಲ್ಲ ಅನ್ನೋದನ್ನ ಕೂಡ ಹೇಳಿದ್ದಾರೆ ಇಲ್ಲಿ. ನಂತರ ವಸಂತ ಅನ್ನೋದನ್ನ ಬಗ್ಗೆ ಇಲ್ಲಿ ಹೇಳಿದ್ದಾರೆ. ವಸಂತ ಅನ್ನೋದೇನಪ್ಪ ಅಂದ್ರೆ ಋತುಗಳಲ್ಲಿ ಅತ್ಯಂತ ಅತ್ಯಂತ ಋತು ಏನಪ್ಪ ಅಂದ್ರೆ ಅದಕ್ಕೆ ಆ ಕೃಷ್ಣನ ಲೀಲೆಗಳನ್ನು ನೆನಪಿಗೆ ತರಸ್ ತರತ್ತೆ. ಅದು ಏನಂದ್ರೆ ವಸಂತ ಋತುವಿನಲ್ಲಿ ಕೃಷ್ಣನ ಲೀಲೆಗಳನ್ನು ನೆನಪಿಗೆ ತರುವ ಅನೇಕ ಉತ್ಸವಗಳಿವೆ. ನಾನು ಕೆಲವು ಮಾತ್ರ ಹೇಳಿದೆ, ಆದರೆ ಸಾಕಷ್ಟು ಉತ್ಸವಗಳಿರುತ್ತೆ ಆ ಸಮಯದಲ್ಲಿ. ಆದುದರಿಂದ ಅದು ಇದು ಎಲ್ಲ ಋತುಗಳಲ್ಲಿ ಅತ್ಯಂತ ಸಂತೋಷದ ಋತು, ಅದು ಕೂಡ ಪರಮಪ್ರಭು ಕೃಷ್ಣನ ಪ್ರತಿನಿಧಿ ಅಂತ ಇಲ್ಲಿ ಭಾವಾರ್ಥನ ಮುಕ್ತಾಯ ಮಾಡ್ತಾ ಇದ್ದಾರೆ ಪ್ರಭುಪಾದರು. ನಾವು ಈ ಶ್ಲೋಕಕ್ಕೆ ಇಲ್ಲಿಗೆ ವಿರಾಮ ಕೊಡೋಣ. ನಂತರ ಮುಂದೆ ಭಗವಂತ ಏನೆಲ್ಲ ಹೇಳ್ಬೋದು ಅನ್ನೋದನ್ನ ನಾವು ನಾಳೆ ಚರ್ಚೆ ಮಾಡೋಣ. ಹರೇ ಕೃಷ್ಣ.